ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested, just for three hundred ರುಪೀಸ್ಗೆ personal reading consultation charges ನ ಇಟ್ಟಿದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫ್ ಅಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು, ತುಂಬಾನೇ ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ, ತುಂಬಾ ಕ್ವಶನ್ಸ್ ಇದೆ, ತುಂಬಾ ಹೊತ್ತು ಮಾತಾಡ್ಬೇಕು ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಬೇಕಾದ್ರೂ ಕ್ವಶನ್ಸ್ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಅಂಡ್ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಪ್ಯಾಕೇಜ್ ಏನಿದೆ, ಇದೊಂದು ಜೂನ್ ಎಂಡ್ ವರ್ಗೂ ಈ ಒಂದು three hundred rupees package offer ಅಲ್ಲಿ ಇರುತ್ತೆ. ಸೊ ಜೂನ್ ಎಂಡ್ ವರ್ಗೂ ನಿಮಗೆ ತ್ರೀ ಹಂಡ್ರೆಡ್ ರುಪೀಸ್ಗೆನೆ ನಿಮಗೆ ರೀಡಿಂಗ್ ಸಿಗುತ್ತೆ. ನೀವು ನನ್ನ ಸಬ್ಸ್ಕ್ರೈಬರ್ ಆಗಿರಿ, ನಾನ್ ಸಬ್ಸ್ಕ್ರೈಬರ್ ಆಗಿರಿ, ವ್ಯೂವರ್ ಆಗಿರಿ, ಯಾರ್ ಬೇಕಾದ್ರೂ ಆಗಿರಿ, ನನ್ನ ಚಾನಲ್ಗೆ ನೀವು ವಿಸಿಟ್ ಮಾಡಿ ಪರ್ಸನಲ್ ರೀಡಿಂಗ್ ಕೇಳಬೇಕು ಅಂತ ಅನ್ಕೊಂಡ್ರೆ ತ್ರೀ ಹಂಡ್ರೆಡ್ ರುಪೀಸ್ಗೆನೆ ನಿಮ್ಗೆ ರೀಡಿಂಗ್ ಸಿಗತ್ತೆ Till June end ವರ್ಗೂ. ಸೊ ಜೂನ್ ಎಂಡ್ ವರ್ಗೂ, ನೆಕ್ಸ್ಟ್ ಮಂತ್ ಎಂಡ್ ವರ್ಗೂ ನಿಮ್ಗೆ ತ್ರೀ ಹಂಡ್ರೆಡ್ ರುಪೀಸ್ಗೆನೆ ರೀಡಿಂಗ್ ಸಿಗತ್ತೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರಿಗೆಲ್ಲ ರೆಸೊನೇಟ್ ಆಗತ್ತಪ್ಪ ಅಂದ್ರೆ, ಯಾರೆಲ್ಲ ಸಪರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ, ಬ್ರೇಕಪ್ ಆಗಿದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋನ ನೀವು ನೋಡ್ಕೊಳ್ಳಿ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ಎಕ್ಸ್ ಪರ್ಸನ್ ಈ ಒಂದು ಮೊಮೆಂಟ್ ಅಲ್ಲಿ, ಈ ಒಂದು ಕ್ಷಣದಲ್ಲಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ, ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ, ಮಾಡಲ್ವಾ, ಮಿಸ್ ಮಾಡ್ತಿದಾರಾ, ಪ್ರತಿಯೊಂದು ವಿಚಾರವಾಗಿ ಈ ಒಂದು ವಿಡಿಯೋನಲ್ಲಿ ರೀಡಿಂಗ್ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ, ಈ ಒಂದು ಮೊಮೆಂಟ್ ಅಲ್ಲಿ ನಿಮ್ಮನ್ನ ಅವರು ಮಿಸ್ ಮಾಡ್ಕೋತಿದಾರಾ, ಯೋಚನೆ ಮಾಡ್ತಿದ್ದಾರೆ ನಿಮ್ಮ ವಿಚಾರವಾಗಿ, ಎಲ್ಲವೂ ಕೂಡ ಇವಾಗ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. Let's begin. Okay, bottom of the card ಬಂದು ಕಿಂಗ್ ಆಫ್ ಕಪ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ, we have King of Cups, King of Wands, okay okay King of Swords. So correct ಆಗಿ King of Cups, King of Wands and Knight of Swords ಬಂದೆ. Okay, Magician, Six of Cups, Six of Wand, Seven of Cups, Six of Pentacles, Ten of Swords, ಅದ್ರ ಜೊತೆಗೆ Nine of Cups. Okay okay guys, so ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ನಿಮ್ಮ ಎಕ್ಸ್ ಪರ್ಸನ್ ಈ ಒಂದು ಕ್ಷಣದಲ್ಲಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದಾರಾ, ಥಿಂಕ್ ಮಾಡ್ತಿದಾರಾ ಅಂತ ಅಂದ್ರೆ ನೈನ್ ಆಫ್ ಕಪ್ಸ್ ಇದೆ. ಸೊ ಡೆಫಿನೆಟ್ಲಿ ಗೈಸ್, ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಈ ಒಂದು ಮೊಮೆಂಟ್ ಅಲ್ಲಿ ಯೋಚನೆ ಮಾಡ್ತಿದಾರಾ ಅಂತ ನೀವು ಕೇಳಿದ್ರೆ, ಡೆಫಿನೆಟ್ಲಿ ಈ ಒಂದು ಮೊಮೆಂಟ್ ಅಲ್ಲಿ this person is actually thinking about you. And ಈ ಒಂದು ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ ನಿಮ್ ಲೈಫ್ ಅಲ್ಲಿ ಏನ್ ನಡೀತಾ ಇದೆ, ನೀವ್ ಹೇಗಿದ್ದೀರಾ ಅಂಡ್ ನಿಮ್ಮ ಲೈಫ್ ಯಾವ ತರ ನಡೀತಾ ಇದೆ, ಚೆನ್ನಾಗಿದ್ದೀರಾ, ಚೆನ್ನಾಗಿಲ್ವಾ, ನಿಮ್ಮ ಯೋಗಕ್ಷೇಮಗಳಾಗಿರ್ಬಹುದು. ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೋತಿದ್ದಾರೆ ಅಂತ ಕಾಣಿಸ್ತಾ ಇದೆ. Because ನಂಗೆ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಇದೆ. So six of pentacles sorry seven of pentacles ಇದೆ. ಸೊ ಸೆವೆನ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ this person is deeply attached to you ಅಂತ ಬರ್ತಾ ಇದೆ. ಎಲ್ಲೋ ಒಂದು ಕಡೆ ಡೇ ಬೈ ಡೇ ದಿನ ಕಳೀತಾ ಕಳೀತಾ ಆ ಒಂದು ವ್ಯಕ್ತಿಗೆ ನಿಮ್ಮ ನೆನಪುಗಳು ಹೆಚ್ಚಾಗ್ತಿರ್ಬೋದು, ನಿಮ್ಮ ಯೋಚನೆಗಳು ಹೆಚ್ಚಾಗ್ತಿರ್ಬೋದು, ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೋತಿರ್ಬೋದು. ಯಾಕೆ ಇವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ, ಥಿಂಕ್ ಮಾಡ್ತಿದ್ದಾರೆ ಅಂತ ನೀವು ಕೇಳಿದ್ರೆ, maybe this person is like you know ಇವರ ಸುತ್ತಮುತ್ತ ಇರುವಂತ ಕೆಲವೊಂದು ವ್ಯಕ್ತಿಗಳು ನಿಮ್ಮ ವಿಚಾರವಾಗಿ ತುಂಬಾನೇ ಮಾತಾಡ್ತಿರ್ಬೋದು, ತುಂಬಾನೇ ಡಿಸ್ಕಸ್ ಮಾಡ್ತಿರ್ಬೋದು. ಸೊ ಅವ್ರ ಲೈಫಲ್ಲಿ ಅದ್ ನಡೀತಾ ಇದೆಯಂತೆ, ಇದು ನಡೀತಾ ಇದೆಯಂತೆ, ಅವ್ರ ಲೈಫಲ್ಲಿ ತುಂಬಾ ಚೆನ್ನಾಗಿ ನಡೀತಾ ಇದೆಯಂತೆ, ಅವ್ರ ಲೈಫಲ್ಲಿ ಇವಾಗ ರೀಸೆಂಟ್ ಆಗಿ ಲೈಕ್ ಏನೋ ಅವರು ಒಂದ್ ಒಳ್ಳೆ ಡಿಸಿಷನ್ ತಗೊಂಡು ಅವ್ರ ಲೈಫ್ ನ ಚೆನ್ನಾಗಿ ಮಾಡ್ಕೊಂಡ್ರಂತೆ. ಸೊ ಸಮಥಿಂಗ್ ನಿಮ್ಮ ವಿಚಾರವಾಗಿ ಕೆಲವೊಂದು ವ್ಯಕ್ತಿಗಳು ಅವರ ಸುತ್ತಮುತ್ತ ಇರೋರು ನಿಮ್ಮ ವಿಚಾರವಾಗಿ ಆ ಒಂದು ವ್ಯಕ್ತಿ ಹತ್ರ ಬೇಕು ಅಂತ ಡಿಸ್ಕಸ್ ಮಾಡ್ತಿದ್ದಾರೆ. ಸೊ ನಿಮ್ಮ ಲೈಫಲ್ಲಿ ಏನ್ ನಡೀತಾ ಇದೆ ಎಕ್ಸಾಕ್ಟ್ಲಿ ಆ ಒಂದು ವ್ಯಕ್ತಿಗಳಿಗೆ ಆ ಟಾಪಿಕ್ ನ ಇಟ್ಕೊಂಡು ಇವರ ಸುತ್ತಮುತ್ತ ಆ ಒಂದು ವ್ಯಕ್ತಿಗಳು ಗಾಸಿಪ್ಸ್ ಮಾಡ್ತಿರ್ಬೋದು, ರೂಮರ್ಸ್ ಮಾಡ್ತಿರ್ಬೋದು, not in a negative way, positive ಆಗಿ ನಿಮ್ಮ ಪಾರ್ಟ್ನರ್ ಹತ್ರ ಹೇಳ್ತಿರ್ಬೋದು, ಡಿಸ್ಕಸ್ ಮಾಡ್ತಿರ್ಬೋದು. ಇಂಥ ಒಂದ್ ಒಳ್ಳೆ ಪಾರ್ಟ್ನರ್ನ ಬಿಟ್ಟು ನೀನು ಮಿಸ್ ಮಾಡ್ಕೊಂಡ್ಬಿಟ್ಟೆ, ಇಂಥ ವ್ಯಕ್ತಿನ ನೀನ್ ಕಳ್ಕೋಬಾರ್ದಾಗಿತ್ತು, ಈ ಒಂದು ವ್ಯಕ್ತಿ ಬಗ್ಗೆ ನೀನ್ ತುಂಬಾನೇ ಯೋಚನೆ ಮಾಡ್ಬೇಕಾಗಿತ್ತು ಬಿಡ್ಬೇಕಾದ್ರೆ, ಸೊ ನೀನ್ ಎಲ್ಲಾ ಒಂದು ಒಳ್ಳೆ ವ್ಯಕ್ತಿಗಳನ್ನ ನಿನ್ ಲೈಫಲ್ಲಿ ಕಳ್ಕೊಂಡ್ಬಿಡ್ತೀಯಾ, ಸೊ ಇದಕ್ಕೆ ಹೇಳೋದು ತಾಳ್ಮೆಯಿಂದ ಇರ್ಬೇಕು. ಈ ರೀತಿ ಎಲ್ಲಾನು ಕೆಲವೊಂದು ಸತಿ ನಿಮ್ಮ ವ್ಯಕ್ತಿಗಳ ವ್ಯಕ್ತಿ ಹತ್ರ ಅವರ ಸುತ್ತಮುತ್ತ ಇರೋರು ಅವರ ಫ್ರೆಂಡ್ಸ್ ಆಗಿರ್ಬೋದು, ಕೊಲೀಗ್ಸ್ ಆಗಿರ್ಬೋದು, ಸೊ ವೆಲ್ ವಿಷರ್ ಆಗಿರ್ಬೋದು, ಅವರೆಲ್ಲಾನು ಕೂಡ ನಿಮ್ಮ ವಿಚಾರವಾಗಿ ಗುಡ್ ಸಜೆಷನ್ ಕೊಡ್ತಿದ್ದಾರೆ ಅಂಡ್ ತುಂಬಾನೇ ನಿಮ್ಮ ವಿಚಾರವಾಗಿ ಡಿಸ್ಕಸ್ ಮಾಡ್ತಿದ್ದಾರೆ. ಸೊ ಇತ್ತೀಚೆಗೆ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೊಳ್ಳೋದಕ್ಕೆ ಕಾರಣ ನಿಮ್ಮ ನೆನಪುಗಳು ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬೋದು. ಮೇ ಬಿ ನೀವು ಆ ಕ್ಷಣ ಆ ಒಂದು ಸಮಯದಲ್ಲಿ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ಸಂಬಂಧದಲ್ಲಿ ನಿಮ್ಮ ವ್ಯಕ್ತಿ ಇದ್ದಾಗ ನೀವಿಬ್ರು ಮಾಡಿರುವಂತಹ ಮೆಸೇಜ್ಗಳಾಗಿರ್ಬೋದು, ಚಾಟ್ಸ್ ಗಳಾಗಿರ್ಬೋದು, ನೀವು ವಿಸಿಟ್ ಮಾಡಿರುವಂತಹ ಪ್ಲೇಸಸ್ ಗಳಾಗಿರ್ಬೋದು, ಅವ್ರು ಮತ್ತೆ ರಿವಿಸಿಟ್ ಮಾಡ್ತಾ ಇರ್ಬೋದು. ಸೊ ನನ್ನ ವ್ಯಕ್ತಿಗಳು ನಾನು ಈ ತರ ಪ್ಲೇಸ್ಗೆ ಹೋಗಿದ್ದೆ, ಆ ತರ ಪ್ಲೇಸ್ಗೆ ಹೋಗಿದ್ದೆ, ಅಂಡ್ ಈ ಡಿನ್ನರ್, ಈ ರೆಸ್ಟೋರೆಂಟ್, ಇದ್ರಲ್ಲಿ ನಿಮ್ಮ ವ್ಯಕ್ತಿಗೆ ಈ ತರ ಡಿಶ್ ಇಷ್ಟ, ಈ ರೀತಿ ಎಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ನೆನಪು ಕಾಡ್ತಾ ಇದೆ. ಸೊ ಆ ಒಂದು ವ್ಯಕ್ತಿ ನೀವು ಹೋಗಿರುವಂತ ಪ್ಲೇಸ್ಗಳ ರಿವಿಸಿಟ್, ನಿಮ್ ಜೊತೆಗೆ ಏನೆಲ್ಲ ಸುತ್ತಾಡಿದ್ರು ಅಂತ ವ್ಯಕ್ತಿ ಅಂತ ಪ್ಲೇಸಸ್ ಗಳೆಲ್ಲ ಇವರು ರಿವಿಸಿಟ್ ಮಾಡಿ ನಿಮ್ಮ ನೆನಪುಗಳನ್ನ ಮೆಲಕ್ ಹಾಕ್ತಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿ ನೀವು ಮಾಡಿರೋ ಮೆಸೇಜ್ಗಳು ಮೆಸೇಜಸ್ ಆಗಿರ್ಬೋದು, ಚಾಟ್ಸ್ ಗಳಾಗಿರ್ಬೋದು, ಇನ್ನೂ ಅವರು ಡಿಲೀಟ್ ಮಾಡಿಲ್ಲ. ಮೇ ಬಿ ಅದು ನನ್ಗೆ ಇಂಟೆನ್ಷನ್ ಕಾಣಿಸ್ತಾ ಇದೆ. So that this person is missing you ಅಂತ ಹೇಳೋದಕ್ಕೆ ಪರ್ಟಿಕ್ಯುಲರ್ಲಿ ಈ ಒಂದು ವ್ಯಕ್ತಿ ಯಾವುದೇ ಕಾರಣಕ್ಕೂ ಅವ್ರು ಹೇಳಿರ್ಬೋದು ನಿನ್ನ ನಿಮ್ಮ ಹತ್ರ, ಲೈಕ್ ಯುನೋ ನಿಮ್ ಫೋಟೋಸ್ ಇಲ್ಲ ನನ್ನ ಹತ್ರ, ನೀನ್ ಮಾಡಿರೋ ಚಾಟ್ಸ್, ಟೆಕ್ಸ್ಟ್ ಎಲ್ಲ ಮೆಸೇಜಸ್ ಎಲ್ಲ ಡಿಲೀಟ್ ಮಾಡ್ಬಿಟ್ಟಿದೀನಿ, ಸೊ ನಂದ ನನ್ನ ನೆನಪುಗಳೇ ನಿನಗಿಲ್ಲ, ನಿನ್ ನೆನಪುಗಳು ನನಗ್ ಬರೋದ್ ಬೇಡ, ನನ್ನ ನೆನಪುಗಳು ನಿನಗ್ ಬರೋದ್ ಬರೋದ್ ಬೇಡ ಅಂತ ಹೇಳಿ ಈ ಒಂದ್ ವ್ಯಕ್ತಿ ಎಲ್ಲಾನು ಡಿಲೀಟ್ ಮಾಡ್ಬಿಟ್ಟಿದೀನಿ ಅಂತ ನಿಮ್ಮ ಹತ್ರ ಹೇಳಿರ್ಬೋದು. ಬಟ್ ಈ ಒಂದ್ ವ್ಯಕ್ತಿ ಯಾವ್ದನ್ನು ಕೂಡ ಮರ್ತಿಲ್ಲ, ಯಾವ್ದನ್ನು ಕೂಡ ಈ ಒಂದ್ ವ್ಯಕ್ತಿ ಡಿಲೀಟ್ ಮಾಡಿಲ್ಲ. ಸೊ ಅದನ್ನೆಲ್ಲಾನು ಕೂಡ ಆ ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ, ಸಂಬಂಧದಲ್ಲಿದ್ದಾಗ ನೀವೇನೆಲ್ಲ ಡಿಸ್ಕಸ್ ಮಾಡಿದ್ರಿ ನಿಮ್ಮ ಪಾರ್ಟ್ನರ್ ಜೊತೆಗೆ, ನಮ್ಮಿಬ್ಬರ ಮಧ್ಯೆ ಎಷ್ಟು ಡೀಪ್ ಆಗಿ ಕನೆಕ್ಷನ್ ಇತ್ತು, ಎಷ್ಟು ಡೀಪ್ ಆಗಿ ನಮ್ಮಿಬ್ಬರ ಸಂಬಂಧದಲ್ಲಿ ನಾವಿದ್ವಿ, ಅದೆಲ್ಲ ಮೆಸೇಜ್ಗಳನ್ನ ನೋಡಿದಾಗ ಅವ್ರಿಗೆ ತುಂಬಾನೇ ನಿಮ್ಮನ್ನ ಯಾಕಿಂತ ಒಳ್ಳೆ ವ್ಯಕ್ತಿನ ಕಳ್ಕೊಂಡೆ ಅನ್ನೋ ಒಂದು ರಿಗ್ರೆಟು, ಗಿಲ್ಟ್ ಎಲ್ಲಾನು ಕೂಡ ಕಾಡುತ್ತೆ. ಸೊ ಡೆಫಿನೆಟ್ಲಿ ಒಂದ್ ವ್ಯಕ್ತಿಗೆ ಪಶ್ಚಾತ್ತಾಪ ಅಂತೂ ಆಗ್ತಾ ಇದೆ. ಸೊ ನಾನು ತುಂಬಾ ದುಡುಕಿ ರಾಂಗ್ ಡಿಸಿಷನ್ ತಗೊಂಡೆ ಅಂತ ತುಂಬಾನೇ ಕೊರಗ್ತಿದ್ದಾರೆ. ಅಂಡ್ ಇವಾಗ ಅವ್ರಿಗೆ ಗೊತ್ತಿದೆ ನೀವು ಅವ್ರಿಗೆ ಸಿಗೋದಿಲ್ಲ, ನೀವು ಸಿಗೋಕ್ಕಿಂತ ನೀವ್ ಎತ್ತರದ ಸ್ಥಾನದಲ್ಲಿ ಅವ್ರಿಗಿಂತ ಇದ್ದೀರಾ, and you are in a higher position in your life. So ಯಾವ್ದೇ ಕಾರಣಕ್ಕೂ ನನ್ನ ವ್ಯಕ್ತಿನ ನಾನು ದೂರದಿಂದ ಅವ್ರ ಖುಷಿನ ನೋಡಿ ಖುಷಿ ಪಡ್ಬೇಕೇ ಬಿಟ್ರೆ ಈ ಒಂದು ವ್ಯಕ್ತಿ ನಂಗೆ ಸಿಗೋದಿಲ್ಲ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಒಂದು ವ್ಯಕ್ತಿ ಇದ್ದಾರೆ. ಸೊ ಮೇ ಬಿ ನೀವು ಕೂಡ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ ನನ್ನ ಪಾರ್ಟ್ನರ್ ನನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು, ನನ್ನ ಜೊತೆಗೆ ಅವ್ರು ಮತ್ತೆ ವಾಪಸ್ ಬರ್ಬೇಕು, ನನ್ನ ಲೈಫು ಮತ್ತೆ ಈ ಒಂದು ವ್ಯಕ್ತಿ ಜೊತೆಗೆ ರಿಕನ್ಸಿಲೇಷನ್ ಆಗ್ಬೇಕು ಅಂತ ನೀವು ಮೇ ಬಿ ನೀವು ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ಬಟ್ ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಟೆಕ್ನಿಕಲಿ ಟೆಲಿಪತಿಕಲಿ ಅದು ಮ್ಯಾನಿಫೆಸ್ಟ್ ಆಗ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿಗೆ ಕ್ಲಾರಿಟಿ ಇಲ್ಲ. ಅವ್ರಿಗೆ ಏನ್ ಫೀಲ್ ಆಗ್ತಿದೆ ಅಂದ್ರೆ ಸೆವೆನ್ ಆಫ್ ಕಪ್ಸ್ ಇರೋದ್ರಿಂದ ಇವ್ರಿಗೆ ತುಂಬಾನೇ ಆಪ್ಷನ್ಸ್ ಗಳಿದೆ. ರಿಲೇಶನ್ಶಿಪ್ ಅಂತ ಬಂದಾಗ, ಸಂಬಂಧ ಅಂತ ಬಂದಾಗ ಇವ್ರಿಗೆ ತುಂಬಾ ಪ್ರಪೋಸಲ್ಸ್ ಗಳಿದೆ. ಆ ಒಂದು ಒಳ್ಳೆ ಪೊಸಿಷನ್ ಅಲ್ಲಿ ಇರುವಂತ ವ್ಯಕ್ತಿ ಅವ್ರಿಗೆ ಒಂದ್ ಅವ್ರದೇ ಒಂದು ಲೆವೆಲ್ ಅಲ್ಲಿ ಅವ್ರಿಗೆ ಪ್ರಪೋಸಲ್ಸ್ ಗಳು ಬಂದಿರುತ್ತೆ. ಇವಾಗ ನನ್ನನ್ನು ಅವ್ರು ಅಕ್ಸೆಪ್ಟ್ ಮಾಡ್ತಾರ, ಅಂಡ್ ಈ ಒಂದು ವ್ಯಕ್ತಿಗೆ ನಾನು ಅವ್ರ ಲೈಫ್ ಅಲ್ಲಿ ಇವಾಗ ಹೋಗ್ತೀನಿ ಅಂತ ಅಂದ್ರೆ ಅವ್ರು ನನ್ನ ಸ್ವೀಕರಿಸ್ತಾರೆ. ಯಾಕಂತಂದ್ರೆ ನಿಮ್ಮ ಜೀವನದಲ್ಲಿ ಅವರು ನೀವು ಕಷ್ಟದ ಸಮಯದಲ್ಲಿ ಇದ್ದಾಗ ಈ ಒಂದು ವ್ಯಕ್ತಿ ಬಿಟ್ಟೋಗಿದ್ದಾರೆ. ಸೊ ಆ ಒಂದು ಸಮಯದಲ್ಲಿ ನಾನು ಇರ್ಲಿಲ್ಲ, ಬಟ್ ಇವಾಗ ಅವರು ಖುಷಿಯಾಗಿದ್ದಾರೆ, ಖುಷಿಯಾಗಿ ಜೀವನವನ್ನ ಕಳೀತಾ ಇದ್ದಾರೆ. ಈ ಒಂದು ಒಳ್ಳೆ ಸಮಯದಲ್ಲಿ ಹೋಗಿ ನಾನ್ ಯಾಕೆ ಅವ್ರ ಲೈಫ್ ನ ಹಾಳ್ ಮಾಡ್ಬೇಕು ಅಂತ ಕೆಟ್ಟ ಸಮಯದಲ್ಲೇ ಇಲ್ಲ, ಕಷ್ಟ ಕಾಲಕ್ಕೆ ನಾನು ಹಾಗಿಲ್ಲ. ಇವಾಗ ಅವ್ರ ಲೈಫು ಚೆನ್ನಾಗಿದೆ, ಅವ್ರ ಒಂದು ಹೈಯರ್ ಪೊಸಿಷನ್ ಇದ್ದಾರೆ, ಅವ್ರ ಲೈಫಲ್ಲಿ ಏನೆಲ್ಲ ಅಚೀವ್ ಮಾಡ್ತಿದ್ದಾರೆ. ಆ ಒಂದು ಒಳ್ಳೆ ಸ್ಥಾನದಲ್ಲಿ ಇರುವಂತ ವ್ಯಕ್ತಿಯ ಜೀವನದಲ್ಲಿ ನಾನು ಹೋಗಿ ಅವರ ಖುಷಿನ ಹಂಚ್ಕೊಳ್ಬಾರ್ದು. ಸೊ ಅವರ ಖುಷಿನ ಹಂಚ್ಕೊಳಕ್ ನನಗೆ ಆ ಒಂದು ಯೋಗ್ಯತೆ ಇಲ್ಲ, ಕಳ್ಕೊಂಡಿದೀನಿ. ಯಾಕೆಂದ್ರೆ ಆ ಕಷ್ಟ ಸಮಯದಲ್ಲಿ ನಾನು ಅವ್ರ ಜೊತೆಗಿರ್ಲಿಲ್ಲ. ಬಟ್ ಇವಾಗ ನಾನು ಹೆಂಗ್ ಹೋಗಿ ಅವ್ರಿಗೆ ಹೇಳಿ ದಟ್ ನನ್ನ ನನ್ನ ನೀವು ಸ್ವೀಕರಿಸಿ ಮತ್ತೆ ನಾವಿಬ್ರು ಒಂದಾಗೋಣ ಅಂತ ನಾನು ಹೆಂಗ್ ಕೇಳಲಿ? ಈ ರೀತಿ ಅವರು ತುಂಬಾನೇ ಗೊಂದಲಗಳಲ್ಲಿದ್ದಾರೆ. But this person is having huge regret that you they that person is lost you completely ಅನ್ನೋದು ಅವ್ರಿಗೆ ತುಂಬಾನೇ ಕೊರಗ್ತಾ ಇದ್ದಾರೆ. ಯಾಕೆಂತಂದ್ರೆ ಅವ್ರು ಅನ್ಕೊಂಡಿರ್ಲಿಲ್ಲ ನಿಮ್ಮ ಲೈಫಲ್ಲಿ ನೀವು ಒಂದು ಚಾಲೆಂಜಿಂಗ್ ಆಗಿ ತಗೊಂಡು ನಿಮ್ ಲೈಫಲ್ಲಿ ಒಂದು ಕಾಲ ಬರುತ್ತೆ, ಆ ಒಂದು ವ್ಯಕ್ತಿನ ನಾನು ಚೇಸ್ ಮಾಡ್ತೀನಿ. ಸೊ ಮೊದ್ಲೆಲ್ಲ ಬ್ರೇಕಪ್ ಆದಾಗ ಅಥವಾ ಈ ಒಂದು ವ್ಯಕ್ತಿ ಜೊತೆಗೆ ನೀವಿದ್ದಾಗ ಅವ್ರ ಪ್ರೀತಿಗೋಸ್ಕರ, ಅವ್ರ ಟೈಮ್ಗೋಸ್ಕರ, ಅವ್ರ ಅಟೆನ್ಷನ್ಗೋಸ್ಕರ ನೀವು ಅವ್ರನ್ನ ಚೇಸ್ ಮಾಡ್ತಾ ಇದ್ರಿ. ಬಟ್ ಇವಾಗ ನಿಮ್ಮ ವ್ಯಕ್ತಿ ನಿಮ್ಮನ್ ಚೇಸ್ ಮಾಡ್ತಿದ್ದಾರೆ. ಅವ್ರು ಅನ್ಕೊಂಡಿರ್ಲಿಲ್ಲ ನನಗೂ ಒಂದು ಕಾಲ ಬರುತ್ತೆ, ಟೈಮ್ ಬರುತ್ತೆ, ಸೊ ಈ ಒಂದು ವ್ಯಕ್ತಿನ ನಾನ್ ಬಿಟ್ಟಿರ್ತೀನಿ, ಈ ಒಂದು ವ್ಯಕ್ತಿಗೋಸ್ಕರ ನಾನ್ ಚೇಸ್ ಮಾಡ್ತೀನಿ, ಅವ್ರ ಟೈಮು ಅವ್ರ ಅಟೆನ್ಷನ್ಗೋಸ್ಕರ ನಾನ್ ಅವ್ರನ್ನ ಚೇಸ್ ಮಾಡ್ತೀನಿ ಅಂತ ಇವ್ರು ಯಾವತ್ತಿಗೂ ಇಮ್ಯಾಜಿನ್ ಮಾಡ್ಕೊಂಡಿರ್ಲಿಲ್ಲ. ಅವ್ರ ಲೆಕ್ಕಾಚಾರ ಏನಿತ್ತು ಅಂತಂದ್ರೆ, ಇವ್ರಿದ್ರು ಇಲ್ದೇ ಇದ್ರು ನನ್ನ ಲೈಫಲ್ಲಿ ಏನು ವ್ಯತ್ಯಾಸ ಆಗಲ್ಲ, ನನ್ನ ಜೀವನ ತುಂಬಾ ಚೆನ್ನಾಗಿ ಅದ್ರ ಪಾಡಿಗೆ ಅದು ನಡ್ಕೊಂಡು ಹೋಗುತ್ತೆ, ನನ್ನ ಲೈಫಲ್ಲಿ ನಾನ್ ತುಂಬಾ ಚೆನ್ನಾಗಿದ್ರೆ ಯಾರ್ ಬೇಕಾದ್ರೂ ನನ್ನ ಮದ್ವೆ ಆಗ್ತಾರೆ, ಯಾರ್ ಬೇಕಾದ್ರೂ ನನಗೆ ರಿಲೇಶನ್ಶಿಪ್ ಅಲ್ಲಿ ಪ್ರೀತಿ ಮಾಡಕ್ಕೆ ಸಿಗ್ತಾರೆ ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸ್ ಇಂದ ನಿಮ್ಮನ್ನ ಬಿಟ್ರು. ಬಟ್ ಆ ಒಂದು ವ್ಯಕ್ತಿಗೆ ನಿಮ್ಮನ್ನ ಕಳ್ಕೊಂಡ ಮೇಲೆ ನೀವ್ ಎಂತ ಒಳ್ಳೆ ವ್ಯಕ್ತಿ, and in the same time ಈ ಒಂದು ವ್ಯಕ್ತಿಯ ಅವರ ಜೀವನದಲ್ಲಿ ಅವ್ರನ್ನ ಇಷ್ಟಪಡೋರು ಅವ್ರಿಗೆ ಯಾರು ಸಿಕ್ಕಿಲ್ಲ. ಅಂಡ್ ಇವಾಗ ನಿಮ್ಮ ಪ್ರೀತಿನ ಅವರು ತುಂಬಾನೇ ಕ್ರೇವ್ ಮಾಡ್ತಿದ್ದಾರೆ. ಯಾಕೆಂತಂದ್ರೆ ಆ ಒಂದು ವ್ಯಕ್ತಿಗೆ ಅನ್ಕೊಂಡೇ ಇರ್ಲಿಲ್ಲ, ಸೊ ನನ್ನ ಈ ತರ ಇಷ್ಟಪಡುವಂತ ವ್ಯಕ್ತಿ ಇವ್ರೊಬ್ರೇ ನನಗೆ ಇರ್ತಾರೆ ಅಂತ. ಸೊ ಬೇರೆಯವರೆಲ್ಲ ಇವ್ರ ಲೈಫಲ್ಲಿ ಬಂದು ಹೋಗಿದ್ದಾರೆ, ಬಟ್ ಯಾರು ಕೂಡ ಇಷ್ಟೊಂದೆಲ್ಲ ನಿಮ್ಮ ನೀವೇನು ಅವ್ರಿಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ರಿ, ಸಪೋರ್ಟ್ ಮಾಡ್ತಾ ಇದ್ರಿ, ಮೋಟಿವೇಟ್ ಮಾಡ್ತಾ ಇದ್ರಿ, ಹೆಲ್ಪ್ ಮಾಡ್ತಾ ಇದ್ರಿ, ಅವರಿಂದಾನೇ ಎಲ್ಲಾರು ಕಿತ್ಕೊಂಡು ಹೋಗಿದ್ದಾರೆ. ಸೊ ನಿಮ್ಮ ಕಡೆಯಿಂದ ಏನೇನೆಲ್ಲ ಸಿಗ್ತಾ ಇತ್ತು ಈ ಒಂದು ವ್ಯಕ್ತಿಗೆ, ಇವಾಗ ಅದನ್ನೆಲ್ಲ ನೆನ್ಸ್ಕೊಂಡು ನನ್ನ ವ್ಯಕ್ತಿ ಇದ್ದಾಗ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಎಷ್ಟು ನಾವಿಬ್ರು ಖುಷಿ ಆಗಿದ್ವಿ, ಅಂಡ್ ನನ್ನ ವ್ಯಕ್ತಿ ನನಗೋಸ್ಕರ ಎಷ್ಟೆಲ್ಲ ಸ್ಟ್ರಗಲ್ ಮಾಡಿದ್ದಾರೆ, ಅಂಡ್ ಆ ಒಂದು ವ್ಯಕ್ತಿ ನನ್ನ ಉಳಿಸ್ಕೊಳ್ಳೋದಕ್ಕೆ ಏನೆಲ್ಲ ಅವರು ಸರ್ಕಸ್ ಮಾಡಿದ್ರು, ಅಂಡ್ ಇದೆಲ್ಲ ನೋಡಿದಾಗ ನಿಮ್ಮ ಎಫರ್ಟ್ಸ್ ನ ನೋಡಿದಾಗ ಆ ಸಮಯದಲ್ಲಿ ಅವ್ರಿಗೆ ತುಂಬಾನೇ ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಇದೇ ರೀತಿನೇ ಆಗ್ಬೇಕು ಇವ್ರಿಗೆ ಅಂತ ನಿಮ್ಮನ್ನ ಆಡ್ಕೊಂಡಿದ್ದಾರೆ. ಅಂಡ್ ಅವರು ನಿಮಗೆ ತುಂಬಾನೇ ಆ ಚುಚ್ಚಿ ಚುಚ್ಚಿ ಮಾತಾಡಿದ್ದಾರೆ. ಬಟ್ ಈ ಒಂದು ಸಮಯದಲ್ಲಿ ಈ ಒಂದು ವ್ಯಕ್ತಿಗೆ ಎಷ್ಟು ಆಶ್ಚರ್ಯ ಆಗ್ತಿದೆ ಅಂತಂದ್ರೆ, ನನ್ನ ಜೊತೆಗಿದ್ದಂತ ವ್ಯಕ್ತಿನ ಇವರು ಎಷ್ಟು ಮಟ್ಟಿಗೆ ಚೇಂಜ್ ಆಗಿದ್ದಾರೆ, ಎಷ್ಟು ಮಟ್ಟಿಗೆ ಅವ್ರ ಲೈಫ್ ಅಲ್ಲಿ ಬದಲಾವಣೆ ಆಗಿದೆ. ಸೊ ಯಾವ್ದೇ ಕಾರಣಕ್ಕೂ ಅವರ ಇರುವಂತ ಪರಿಸ್ಥಿತಿನ ನೋಡಿ ನಾವು ಅವರ ಒಂದು ರಿಲೇಶನ್ಶಿಪ್, ಅವ್ರನ್ನ ಅವರ ಲೈಫ್ ನ ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು. ಬೇರೊಬ್ಬ ವ್ಯಕ್ತಿನ ಅವರ ಒಂದು ಸಾಮರ್ಥ್ಯದ ಬಗ್ಗೆ ನಾವು ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು. ಗೊತ್ತಿಲ್ಲ ಮುಂದೊಂದು ದಿನ ಆ ದೇವರವ್ರಿಗೆ ಏನೆಲ್ಲ ಒಳ್ಳೆ ಅವಕಾಶಗಳು ಸಿಗತ್ತೆ, ಆ ಅವ್ರ ಜೀವನ ಚೆನ್ನಾಗ್ ಆಗತ್ತೆ ಅಂತ ಅವ್ರು ಅನ್ಕೊಂಡಿರ್ಲಿಲ್ಲ. ನಿಮ್ ಜೀವನ ಇಷ್ಟು ಚೆನ್ನಾಗಿರುತ್ತೆ, ಇಷ್ಟು ಸುಂದರವಾಗಿರುತ್ತೆ, ಅಂಡ್ ನಿಮ್ಮ ಲೈಫ್ ಅಲ್ಲಿ ನೀವು ಇಷ್ಟೆಲ್ಲ ಒಂದು ಒಳ್ಳೆ ಲೈಫ್ ನ ಲೀಡ್ ಮಾಡ್ತೀರಾ, ಸಕ್ಸಸ್ಫುಲ್ ಲೈಫ್ ನ ಲೀಡ್ ಮಾಡ್ತೀರಾ ಅನ್ನೋದು ಅವ್ರಿಗೆ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. So they thought something, okay ಇವ್ರು ಒಂದ್ ಸ್ವಲ್ಪ ದಿನ ನನ್ಗೋಸ್ಕರ ವೆಯ್ಟ್ ಮಾಡ್ತಾರೆ, ಯಾರೋ ಬಂದಿದ ತಕ್ಷಣ ಅವ್ರು ಮದ್ವೆ ಮಾಡ್ಕೊಂಡು ಆರಾಮಾಗಿ ಹೊಟ್ಟೋಗ್ಬಿಡ್ತಾರೆ ಅಂತ ಅನ್ಕೊಂಡಿದ್ರು. ಬಟ್ ಅದನ್ನ ನೀವು ಪ್ರೂವ್ ಮಾಡಿದ್ರ ರಾಂಗ್ ಅಂತ. ಸೊ ಯಾವ್ದೇ ಕಾರಣಕ್ಕೂ ರಿಲೇಶನ್ಶಿಪ್ ಅಂತ ಬಂದಾಗ it is not like changing the partner. And ಆ ಒಂದು ಪ್ರೀತಿಗೋಸ್ಕರ ವೆಯ್ಟ್ ಮಾಡೋದು ಇಲ್ಲ ಅಂತ ಅಂದ್ರೆ ನನ್ನ ಜೀವನದಲ್ಲಿ ಏನ್ ಕಳ್ಕೊಂಡಿದ್ದಾರೆ ಒಬ್ಬ ವ್ಯಕ್ತಿ, ಆ ಒಂದು ವ್ಯಕ್ತಿಗೆ ರಿಯಲೈಸ್ ಮಾಡಿಸೋದು ನಿಮ್ಮ ಕರ್ತವ್ಯ ಆಗಿತ್ತು. ಸೊ ನೀವು ಆ ಒಂದು ವ್ಯಕ್ತಿಗೆ ರಿಯಲೈಸ್ ಮಾಡಿಸಿದೀರಾ ಎಂತ ವ್ಯಕ್ತಿನ ಕಳ್ಕೊಂಡಿದೀನಿ ಅಂತ. ಸೊ ಇದಕ್ಕಿಂತ ಆ ಒಂದು ವ್ಯಕ್ತಿಗೆ ದೊಡ್ಡ ಶಿಕ್ಷೆ ಬೇಕಾಗಿಲ್ಲ, because ಅದನ್ನೇ ಹೇಳೋದು. ಸೊ ಪ್ರೀತಿ ಮಾಡಿದಾಗ ಒಬ್ಬ ವ್ಯಕ್ತಿಯ ಸಿಚುಯೇಷನ್ ನೋಡಿ ಅಳಿಬೇಡಿ. ಯಾವಾಗ ಏನಾಗುತ್ತೆ, ಅವ್ರ ಲೈಫಲ್ಲಿ ಎಷ್ಟು ಟ್ವಿಸ್ಟ್ ಅಂಡ್ ಟರ್ನ್ಸ್ ತಗೊಂಡು ಅವ್ರ ಜೀವನ ಬದಲಾಗತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ಅದೇ ರೀತಿ ನಿಮ್ಮ ವ್ಯಕ್ತಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಅವ್ರು ಅನ್ಕೊಂತಾರೆ, ನನ್ನ ಜೊತೆಗಿದ್ದಂತ ವ್ಯಕ್ತಿ, ನನ್ನ ಜೊತೆಗಿದ್ದಂತ ಹುಡುಗಿ, ನನ್ನ ಜೊತೆಗಿದ್ದಂತ ಹುಡುಗ ಇಷ್ಟು ಮಟ್ಟಿಗೆ ಒಂದು ಒಳ್ಳೆ ಹೆಸರು ಮಾಡ್ತಾರೆ ಸೊಸೈಟಿನಲ್ಲಿ, ಅಂಡ್ ಅವರ ಲೈಫಲ್ಲಿ ಇಷ್ಟು ಬೇಗ ಅವರು ಚೇಂಜಸ್ ನ ನೋಡ್ತಾರೆ. ಅಂಡ್ ನಿಮಗೆ ಆ ಸಮಯದಲ್ಲೆಲ್ಲ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ಗಳು ಇರ್ತಿತ್ತು, ಬಟ್ ಇವಾಗ ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ ಅನ್ನೋದಕ್ಕಿಂತ ನೀವು ಫೈನಾನ್ಷಿಯಲಿ ತುಂಬಾನೇ ನೀವು ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ. ಸೊ ಎಲ್ಲಾನು ಕೂಡ ನಿಮ್ಮ ಅನುಕೂಲ ತಕ್ಕಾಗಿ ನೀವು ಎಷ್ಟು ಅಮೌಂಟ್ ನ ಬೇಕೋ ಅಷ್ಟು ಅಮೌಂಟ್ ನ ನೀವು ಗಳಿಸ್ತಾ ಇದ್ದೀರಾ, ಅರೇಂಜ್ಮೆಂಟ್ ಮಾಡ್ಕೋತೀರಾ ಅಂಡ್ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ. ಸೊ ನೀವು ತುಂಬಾನೇ ಕರಿಯರ್ ಅಲ್ಲಿ ಗ್ರೋ ಆಗ್ತಾ ಇದ್ದೀರಾ. ಸೊ ಇದನ್ನೆಲ್ಲ ನೋಡಿದಾಗ this person feel very much proud. So ಅವರಾದ್ರೂ ಅವ್ರ ಲೈಫಲ್ಲಿ ತುಂಬಾ ಚೆನ್ನಾಗಿರ್ಲಿ, ಖುಷಿಯಾಗಿರ್ಲಿ ಅಂತ ಅವರು ನಿಮ್ಗೆ ಪ್ರೇ ಮಾಡ್ತಿದ್ದಾರೆ ದೇವ್ರ ಹತ್ರ, ಇದು ಹೇಳ್ಬಹುದು. But this person is missing about you. ತುಂಬಾನೇ ಮಿಸ್ ಮಾಡ್ತಿದ್ದಾರೆ ನಿಮ್ಮನ್ನ, ಅವ್ರ ಲೈಫಲ್ಲೇ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೋತಾ ಇದ್ದಾರೆ. ಸೊ ಆ ಒಂದು ವ್ಯಕ್ತಿಗೆ ಅನ್ಕೊಂಡೇ ಇರ್ಲಿಲ್ಲ. So this person can not imagine that ಒಂದಲ್ಲ ಒಂದು ದಿನ ನಾನು ಇವ್ರ ಬಗ್ಗೆ ಯೋಚನೆ ಮಾಡಿ ಮಿಸ್ ಮಾಡ್ಕೋತೀನಿ ಅಂತ. ಬಟ್ ನಿಮ್ಮ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿದಾಗ ಎಲ್ಲ ಯಾರತ್ರನೂ ಹೇಳ್ಕೊಳಕ್ ಆಗಲ್ಲ ದಟ್ ಇವರು ನನ್ನ ಎಕ್ಸ್ ಪಾರ್ಟ್ನರ್ ಅಂತ. ಅಷ್ಟು ಮಟ್ಟಿಗೆ ನೀವು ಒಂದ್ ಒಳ್ಳೆ ಸ್ಥಾನದಲ್ಲಿ ಇದ್ದೀರಾ. ಸೊ ಇದನ್ನ ನೋಡಿದಾಗ ಇವರಾದ್ರೂ ಚೆನ್ನಾಗಿರ್ಲಿ, ಸಂತೋಷವಾಗಿರ್ಲಿ, ಅಟ್ಲೀಸ್ಟ್ ಇವಾಗಾದ್ರೂ ಅವ್ರ ಲೈಫಲ್ಲಿ ಒಂದೊಳ್ಳೆ ಪಾರ್ಟ್ನರ್, ಒಂದೊಳ್ಳೆ ಜೀವನದ ಸಂಗಾತಿ ಸಿಗ್ಲಿ, ನನ್ನಂತ ವ್ಯಕ್ತಿ ಅವ್ರಿಗೆ ಸಿಗೋದ್ ಬೇಡ ಅಂತ ಹೇಳಿ ಅವರು ಪ್ರೇ ಮಾಡ್ತಿದ್ದಾರೆ ಅಂತ ಹೇಳ್ತಾ, ಸೊ ಡೆಫಿನೆಟ್ಲಿ ಗೈಸ್, ಇವರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested, just for three hundred ರುಪೀಸ್ಗೆ personal reading consultation charges ನ ಇಟ್ಟಿದೀವಿ. ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು ಅಂತ ಹೇಳ್ತಾ, ಈ ಒಂದು ಆಫರ್ ಬಂದು ಜೂನ್ ಎಂಡ್ ವರ್ಗೂ ಇರುತ್ತೆ ಅಂತ ಹೇಳ್ತಾ, God bless you guys.